ಗೊಲ್ಲಹಳ್ಳಿ ಗ್ರಾಮದಲ್ಲಿ ಡೆಂಗ್ಯೂ ಜ್ವರದಲ್ಲಿ ಬಳಲುತ್ತಿರುವ ಮಕ್ಕಳು ಹಾಗೂ ಸ್ವಚ್ಛತೆ ಮರೀಚಿಕೆ. ಶಿಡ್ಲಘಟ್ಟ ತಾಲೂಕಿನ ಕಸಬಾ ಹೋಬಳಿಯ ಕುಂದಲಗುರ್ಕಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಗೆ ಬರುವ ಗೊಲ್ಲಹಳ್ಳಿ ಗ್ರಾಮದಲ್ಲಿ ಸರಿಯಾದ ಮೂಲಭೂತ ಸೌಕರ್ಯಗಳು, ಸರಿಯಾದ ವ್ಯವಸ್ಥೆ ಇಲ್ಲ, ಸರಿಯಾದ ಚರಂಡಿ ವ್ಯವಸ್ಥೆ ಕಲ್ಪಿಸಿಲ್ಲ, ಶುದ್ಧ ಕುಡಿಯುವ ನೀರಿನ ಘಟಕ ಇದ್ರೂ ಸಹ ಕೆಲಸಕ್ಕೆ ಬಾರದಂತಾಗಿದೆ. ಈ ರೀತಿ ಅನೇಕ ಸಮಸ್ಯೆಗಳಿಂದ ಇಲ್ಲಿನ ಜನರು ಬಳಲುತ್ತಿದ್ದಾರೆ. ಬೇರೆ ಊರುಗಳಿಗೆ ಶುದ್ಧ ಕುಡಿಯುವ ನೀರು ತರುವ ಪರಿಸ್ಥಿತಿ ಇಲ್ಲಿ ನಿರ್ಮಾಣವಾಗಿದೆ. ಬೇರೆ ಊರುಗಳಿಂದ ಶುದ್ಧ ಕುಡಿಯುವ ನೀರನ್ನು ತರುವ ಪರಿಸ್ಥಿತಿ ನಿರ್ಮಾಣವಾಗಿದೆ. ಸರಿಯಾದ ಅಂಗನವಾಡಿ ಕಟ್ಟಡಗಳಿಲ್ಲ. ದೇವಸ್ಥಾನದ ಸುತ್ತಮುತ್ತಲೂ ಗಿಡಗಂಟೆಗಳು ಬೆಳೆದು ಕೊಳಚೆಯಿಂದ ದೇವಸ್ಥಾನ ಶುದ್ಧೀಕರಣವಿಲ್ಲದೆ ಕೂಡಿದೆ. ಗ್ರಾಮದಲ್ಲಿ ಸ್ವಚ್ಛತೆ ಮರೀಚಿಕೆಗೊಂಡಿದೆ. ಇದರ ಬಗ್ಗೆ ಗ್ರಾಮ ಪಂಚಾಯಿತಿ ಅಧಿಕಾರಿಗಳಾಗಲಿ ಗ್ರಾಮ ಪಂಚಾಯಿತಿ ಸದಸ್ಯರಾಗಲಿ ಗಮನ ಹರಿಸ್ತಾ ಇಲ್ಲ. ಗ್ರಾಮ ಪಂಚಾಯಿತಿ ಸದಸ್ಯರಿಗೆ ಸ್ವಚ್ಛತೆಯ ಬಗ್ಗೆ ಹಾಗೂ ನೀರಿನ ಬಗ್ಗೆ ಮಾಹಿತಿ ಕೊಟ್ಟರೂ ಕೂಡ ಯಾವುದೇ ಸಮಸ್ಯೆ ಇಲ್ಲಿ ಪರಿಹಾರವಾಗಿಲ್ಲ. ಇಲ್ಲಿನ ಅಧಿಕಾರಿಗಳ ಬೇಜವಾಬ್ದಾರಿತನದಿಂದ ಯಾವುದೇ ಕೆಲಸಗಳು ನಡೀತಾ ಇಲ್ಲ. ಕಾಟಾಚಾರಕ್ಕೆ ಬಂದು ಅಧಿಕಾರಿಗಳು ಸುಳ್ಳು ಆಶ್ವಾಸನೆ ಕೊಟ್ಟು ಹೋಗ್ತಾರೆ ಅಂತ ಗೊಲ್ಲಹಳ್ಳಿ ಗ್ರಾಮಸ್ಥರು ಆಕ್ರೋಶ ವ್ಯಕ್ತಪಡಿಸಿದ್ರು. ಕಂದಾಯ ಮತ್ತು ನೀರಿನ ಬಿಲ್ಗಳನ್ನು ಕಟ್ಟಿಸಿಕೊಳ್ಳಲು ಮಾತ್ರ ಅಧಿಕಾರಿಗಳು ಗ್ರಾಮಕ್ಕೆ ಮತ್ತು ಮನೆಯ ಬಳಿ ಬಂದು ಎಲ್ಲಾ ಕೆಲಸಗಳನ್ನು ಪೂರ್ಣಗೊಳಿಸೋದಾಗಿ ಹೇಳ್ತಾರೆ. ಆದರೆ ಇಲ್ಲಿ ಸುಳ್ಳು ಭರವಸೆ ನೀಡಿ ಹೋಗಿ ಕಂದಾಯ ಮತ್ತು ನೀರಿನ ವಾಟರ್ ಬಿಲ್ಗೆ ಬಂದು ಕಟ್ಟಿಸ್ಕೊಳ್ತಾರೆ ಹೊರತು ಇಲ್ಲಿ ಯಾವುದೇ ಕೆಲಸಗಳನ್ನು ಮಾಡ್ತಿಲ್ಲ ಅಂತ ಜನರು ಇಲ್ಲಿ ತಮ್ಮ ಆಕ್ರೋಶವನ್ನು ಹೊರಹಾಕ್ತಿದ್ದಾರೆ. ಇದರಿಂದ ಬೇಸತ್ತು ಜನರು ನಾವು ಚುನಾವಣೆಯಲ್ಲಿ ಮತ ನೀಡುವಂತೆ ಮಾತ್ರ ಸೀಮಿತವಾಗಿದ್ದೇವೆ, ಇಲ್ಲಿ ನಮ್ಮ ಕಷ್ಟಗಳು ಯಾರು ಕೇಳಲು ಬರ್ತಾ ಇಲ್ಲ ಅಂತ ಇಲ್ಲಿನ ಜನರು ಹರಿಹಾಯ್ತಿದ್ದಾರೆ. ಗೊಲ್ಲಹಳ್ಳಿ ಗ್ರಾಮದ ಬಗ್ಗೆ ಸಂಬಂಧಪಟ್ಟ ಅಧಿಕಾರಿಗಳು ಹಾಗೂ ಗ್ರಾಮ ಪಂಚಾಯಿತಿ ಸದಸ್ಯರು ಗಮನ ಹರಿಸ್ತಾರೋ ಇಲ್ವೋ ಕಾದ್ ನೋಡಬೇಕಿದೆ. ಇನ್ನು ಈ ಒಂದು ಸಂದರ್ಭದಲ್ಲಿ ಗೊಲ್ಲಹಳ್ಳಿ ಗ್ರಾಮಸ್ಥರಾದ ಮುನಿರಾಜು, ಜಿಎಂ ವೆಂಕಟೇಶಪ್ಪ, ದಾಡಿಮೆತ್ತೇನಹಳ್ಳಿ ವೆಂಕಟೇಶಪ್ಪ, ರಾಮಕೃಷ್ಣ, ಜಿಎಂ ಮಹೇಶ್, ಮುನೇಶ, ಮುನಿಯಪ್ಪ, ರಾಮಚಂದ್ರ, ತಮ್ಮೈ, ಜಿವಿ ಮುನೇಶ, ಕಾರ್ತಿಕ, ಟೋಪಿ Krishnappa, G M Devaraj, G K Lakshmiray Topi Krishnappa Topi Krishnappa, G M Devaraj, G K Lakshminarayan, Amarappa, G M Topi Krishnappa, G M Devaraj, G K Lakshminarayana, Amarappa, G M Venkateshappa, Vinod Kumar, Ramanji, Harish, Srinath, Nagaraju, Lakshminarayana, Adinarayana, Manjunath, Shanthamma, Sudhamani, Manjulamma, Muniyamma, Ratnamma, Kanakamma, Netra, Ratnamma, Shanthamma, Bhagyamma, Lakshmamma, Kantha, Prakash, Madhu, Lakshminarayana, Srinath, Murali, Nagesh, G V Manjunath, Ashwini, Gangaraj, Pavan ಇನ್ನು ಮುಂತಾದವರು ಹಾಜರಿದ್ದರು.
ಎಲೆಕ್ಷನ್ನೇ ನಮ್ಮೂರ್ಗೆ ಬೇಡ ಬೇಡ. ಫಿಲ್ಟರ್ ನೀರಿಲ್ಲ, ಒಂದು ದೇವಸ್ಥಾನ ಇಲ್ಲ, ಚರಂಡಿ ಇಲ್ಲ. ಏನಕ್ಕೆ ಅಂತ ಓಟ್ಗಳ ಟೈಮ್ ಆಗಿ ಮಾತ್ರ ಬಂದು ಓಡ್ ಬಂದ್ಬಿಡ್ತಾರೆ, ಮಿಕ್ಕಿದ ಟೈಮ್ ಮಾತ್ರ ಮ- ಇಲ್ಲ. ಏ ಅತಿ ಗತಿ ಅನ್ನೋರು ಸಹನೂ ಇರಲ್ಲ. ಏನಕ್ಕಂತ ಎಲೆಕ್ಷನ್ ಏನಕ್ಕೆ ಬೇಕು? ಓಟ್ ಹಾಕ್ಸ್ಕೊಂತಾರ, ಓಡೋಗ್ಬಿಡ್ತಾರ. ಒಂದ್ಸತಿ ಕ್ಲೀನ್ ಮಾಡೋರು.
ಓಟ್ ಹಾಸ್ಕೊಳ್ಳೋವಾಗ
ಅದೇ ಐದು ವರ್ಷಕ್ಕೆ
ಹಾ,
ಮಾತ್ರ ಬರ್ತಾರೆ ಎಲ್ಲಾರು.
ಒಂದ್ಸಾರಿನೇ ಅಷ್ಟೇ ಚರಂಡಿ ಕ್ಲೀನಿಂಗ್.
ಐದು ವರ್ಷಕ್ಕೆ ಒಂದ್ಸತಿ.
ಆವಾಗ ಹೋಗ್ಬ
ಏನಾದ್ರು ಹೋಗಿ ಪಂಚಾಯತ್ ಕೇಳಿದ್ರೆ ಪಂಚಾಯತ್ ಅವ್ರು ಬರ್ತಾರೆ, ಒಂದ್ಸತಿ ನೋಡ್ಸ್ಬಿಡ್ತಾರೆ, ಹೊರಟೋಗ್ಬಿಡ್ತಾರೆ. ಏನಕ್ಕ ಏನ್ ಅವಸರ ಐತೈತೆ? ಎಲೆಕ್ಷನ್ನೇ ಬೇಕಾಗಿಲ್ಲ, ನಮ್ಮೂರವ್ರು ನಾವೇ ಸೌಕರ್ಯ ಮಾಡ್ಕೊಂತೀವಿ ಸುಮ್ಮನೆ.
ಇವಾಗ ಏನು ಸಮಸ್ಯೆ ಇದೆ ನಿಮ್ಮೂರಲ್ಲಿ?
ಯಾಕ ಚರಂಡಿ ತುಂಬಾಗೈತೆ, ದೇವಸ್ಥಾನ ನೆಟ್ ನೆಟ್ಟಿಗೆ ದೇವಸ್ಥಾನ ಇಲ್ಲ, ಫಿಲ್ಟರ್ ನೀರು ಇದ್ಕೊಂಡು ಫಿಲ್ಟರ್ ನೀರಿಲ್ಲ.
ನಮ್ಗೆ ವಾರಕ್ಕೊಂದ್ಸತಿ ನೀರ್ ಬಿಡ್ತದೆ, ನಮ್ ಬೀದಿಗೆ ನೀರೇ ಬಿಡಲ್ಲ.
ಅಲ್ಲಿ ಕುಂಟೆ ನೋಡಿದ್ರೆ ಅರ್ಧ ಅವರು ಸೇಫ್ಟಿಗೆ ಅವ್ರು ತುಂಬಿಸ್ಕೊಂಡ್ಬಿಟ್ಟವ್ರೆ, ಕ್ಲೀನ್ ಮಾಡ್ಕೊಂಡಿರ್ತಾರೆ. ಇನ್ನೇನಕ್ಕೆ ನಾವು ಒಂದ್ ಅಂಗನವಾಡಿ ಇಲ್ಲ ಈ ಊರ್ಕ, ನೆಟ್ಗ ಅಂಗನವಾಡಿ ಇಲ್ಲ, ಒಂದ್ ಫಿಲ್ಟರ್ ಇಲ್ಲ.
ಈ ಕಡೆ ಎಲ್ಲ ನೀರ್ ಬರ್ತಾ ಇರ್ತದೆ, ನಮ್ ಬೀದಿಗೆ ಮಾತ್ರ ನೀರ್ ಬರಲ್ಲ ಸರ್.
ಅಲ್ಲಿ ಬಾಡಿಗೆ ಕಟ್ಕೊಂಡು ಅಂಗನವಾಡಿ ನಡೆಸ್ತಾರೆ. ಏನಕ್ಕ ಒಂದ್ ದೇವಸ್ಥಾನ ನೆಟ್ಟಿಗೆ ವಾರಕ್ಕೊಂದ್ಸತಿ ದೇವಸ್ಥಾನಕ್ಕೆ ಹೋಗೋಣ ಅಂದ್ರೆ ದೇವಸ್ಥಾನಗಳಿಲ್ಲ, ಏನಕ್ಕೆ
ಏನ್ ವಾರಕ್ಕೊಂದ್ಸತಿ ಬಿಡ್ತಾರೆ ಅಷ್ಟೇ.
ಅಣ್ಣ, ಮೈನು ದೇವಸ್ಥಾನ ಚೆನ್ನಾಗಿಲ್ಲ ಅಣ್ಣ, ದೇವಸ್ಥಾನ ಕೂಡ ಇಲ್ಲ.
ಹೋಗೋದು ನಾವು?
ಐತೆ ಗೊಲ್ಲಹಳ್ಳಿ ಅಂತೇಳಿ ನಮಗೆ ಇಲ್ಲಿ ಫಿಲ್ಟ್ರ್ ನೀರು ನಿಂತೋಗ್ಬಿಟ್ಟು ಮೂರು ವರ್ಷ ಆಗೈತೆ. ನಾವಿಲ್ಲ ಕುಂದೂರ್ಕಿಗೆ ಹೋಗಬೇಕು, ಇಲ್ಲ ಇಲ್ಲ ಭಕ್ತರಳ್ಳಿ ಹೋಗಬೇಕು, ಇಲ್ಲ ಅಂದರೆ ಕಂಗನಹಳ್ಳಿಗೆ ಹೋಗಬೇಕು, ಇಲ್ಲ ಸ್ಟೇಷನ್ ಹೋಗಬೇಕು, ಚಿಕ್ಕದಾಸರಹಳ್ಳಿಗೆ ಹೋಗ್ಬೇಕು ಸರ್. ನಮಗೆ ಪ್ರಾಬ್ಲಮ್ ಜಾಸ್ತಿ ಆಗೈತೆ. ನಮ್ಮ ಬೋರ್ವೆಲ್ ನಮ್ಮೂರಿಗೆ ಬೋರ್ವೆಲ್ ಆಗಿಬಿಟ್ಟು ನಮ್ಮ ನೀರು ಬೇರೆ ಊರಿಗೆ ತಗೊಂಡು ಹೋಗ್ತಾ ಇದೆ, ಫಿಲ್ಟ್ರ್ ನೀರು ಬಿಡ್ತಾ ಇಲ್ಲ. ನಮ್ಮ ಆದಷ್ಟು ನಮಗೆ ಫಿಲ್ಟರ್ ನೀರು ವ್ಯವಸ್ಥೆ ಮಾಡ್ಬೇಕು ಸರ್.
ಫಿಲ್ಟ್ರು ಕೆಲಸ ಮಾಡ್ತಾ ಇಲ್ಲ.
ಫಿಲ್ಟರ್ ಕೆಲಸ ಮಾಡಿದ್ರು ಸರಿಯಾಗಿ ಶುದ್ಧೀಕರಣ ಆಗಲ್ಲ ಅನ್ಸುತ್ತ.
ಇವಾಗ ಪಂಚ ಪಂಚಾಯತಿ ಅವ್ರನ್ನ ಮೆಂಬರ್ಗಳನ್ನ ಕೇಳಿದ್ರೆ ಏನು ಹೇಳ್ತಾರಣ್ಣ?
ರೆಡಿ ಮಾಡಿಸಿವಿ ಅಂತಾರೆ, ಮಾಡ್ಸಲ್ಲ.
ಇಲ್ಲ, ಮಾಡಿಸ್ತೀರಿ ಮಾಡ್ತೀವಿ. ಇವಾಗ ಮೂರು ವರ್ಷದಿಂದ ಅದೇ ಥರ ಕೇಳ್ತಾ ಇದ್ದಾರೆ ಸರ್, ಏನು ಕೊಡ್ತಾ ಇಲ್ಲ.
ರೆಸ್ಪಾನ್ಸ್ ಯಾರು ಮಾಡ್ತಿಲ್ಲ.
ಏನು ಅರ್ಜಿಗಳೇನೋ ಕೊಟ್ಟಿದ್ದೀರಾ?
ಅರ್ಜಿಗಳೆಲ್ಲ ಕೊಟ್ಟಿದ್ದಾಯ್ತು, ಅವರು ಡಸ್ಟ್ಬಿನ್
ಎಲ್ಲ ಕೊಟ್ಟಿದೆ.
ಅದೇ ಅರ್ಜಿ ನಿಮ್ಗೆ ಅವಾಗೆ ತೋರ್ಸಿದ್ರಲ್ಲ.
ಆಗಿರೋದು ಆಗಿದೆ, ಅವ್ರಿಗೆ ಏನಿದೆ ಇಲ್ಲ ಸರ್.
ಇದು ಜಿಲ್ಲಾ ಪರಿಷತ್ ವರ್ಗ ಸೇರುತ್ತೆ ಅವರಂತ ಇಲ್ಲೇ ಇರ್ತಾರೆ ಅವರು. ಅದರಿಂದ ಅವರು ನಿರ್ಲಕ್ಷ್ಯ ಮಾಡ್ಕೊಂಡು ತೆಗ್ದಿಡೇ ಇದ್ದಾರೆ ಸರ್.
ಅವ್ರ ಕಾಂಟ್ರಾಕ್ಟ್.
ಕೃಷ್ಣಣ್ಣ ಅಂತ, ಗೊಲ್ಲಹಳ್ಳಿ ಗ್ರಾಮ, ಕುಂದೂರ್ಕಿ ಪಂಚಾಯತಿ, ಶಿಡ್ಲಘಟ್ಟ ತಾಲೂಕು, ಚಿಕ್ಕಬಳ್ಳಾಪುರ ಡಿಸ್ಟಿಕ್ಕು. ಇಲ್ಲಿ ನೀರಿನ ಶುದ್ಧೀಕರಣವಾಗಿ ಮೂರು ಮೂರು ವರ್ಷ ಎರಡು ವರ್ಷ ಆಗಿದೆ. ಈಗಕ್ಕೆ ಎರಡು ವರ್ಷದಿಂದ ಕುಡಿಯೋಕೆ ನೀರಿಲ್ಲ. ಕುಡಿಯೋ ನೀರು ಫಿಲ್ಟರ್ ನೀರು ಬೇಕಂದ್ರೆ ಬೇರೆ ಕಡೆ ಹೋಗ್ಬೇಕು, ನೀರು ತಗೊಂಬರ್ಬೇಕು, ಕುಡಿಬೇಕು. ಬೋರ್ವೆಲ್ ನೀರು ತಗೊಂಬಂದ್ರೆ ಇನ್ನು ಇವಾಗ ಜ್ವರಗಳು, ಡೆಂಗು ಜ್ವರಗಳು, ಇನ್ನೊಂದು ಮತ್ತೊಂದು ಅಂತ ಇದಾಗ್ತಾ ಇದೆ. ಈಗಲೇ ಮಾಮೂಲಿ ಕುಡಿಯೋಕ್ಕಾಗಲ್ಲ ಎಲ್ರೂ ಅಷ್ಟೇ, ಯಾರು ಅಷ್ಟೇ ಇವಾಗ ಕುಡಿಯೋದು ಇಲ್ಲ, ಆಯ್ತಾ? ಈ ಥರ ಪ್ರಾಬ್ಲಮ್ ಆಗಿ ಇವಾಗ ನಮ್ಗೆ ನೀರು ಬೇಕಂದ್ರೆ ಹೋದ್ರೆ ಕುಲ್ಲೂರಿಗೆ, ಇಲ್ಲಾಂದ್ರೆ ಆ ಕಡೆ ಕಂಗನಹಳ್ಳಿ, ಭಕ್ತರಹಳ್ಳಿ, ಈ ಥರ ಈ ಕಡೆ ಹೋಗ್ಬೇಕು. ಈ ಕಡೆ ಹೋದ್ರೆ ಚಿಕ್ಕಬಾಪನಹಳ್ಳಿ, ಚಿಕ್ಕದಾಸನಹಳ್ಳಿ ಸ್ಟೇಷನ್ನು ಈ ಕಡೆ ಹೋಗ್ಬೇಕು. ಈ ಥರ ತೊಂದರೆ ಆಗಿ ಯಾವಾಗಲೂ ಇದೇ ತೊಂದರೆಯಿಂದ ಇಲ್ಲಿ ನೀರು ಶುದ್ಧೀಕರಣ ಆದ್ರೂ ಸರಿಯಾಗಿ ಶುದ್ಧೀಕರಣ ಆಗಲ್ಲ. ಇಲ್ಲಿ ಶುದ್ಧೀಕರಣ ನೀಟಾಗಿ ಆಗೋದು ಇಲ್ಲ. ಇಲ್ಲಿ ನೀರು ತಗೊಂಡೋಗಿ ಕುಡಿದ್ರೂ ನೆಗಡಿ, ಕೆಮ್ಮು, ಜ್ವರ ಈ ಥರ ಎಲ್ಲ ಯೂಸ್ ಪ್ರಾಬ್ಲಮ್ ಆಗ್ತಾ ಇದೆ. ಮತ್ತೆ ಚರಂಡಿಗಳ ವ್ಯವಸ್ಥೆ ಸರಿ ಇಲ್ಲ. ಚರಂಡಿಗಳು ಒಂದು ಕಡೆ ಚರಂಡಿ ಮಾಡಿದ್ದಾರೆ, ಅದು ಚರಂಡಿ ಮಾಡಿ ಒಂದು ವರ್ಷಕ್ಕೆ ಇಲ್ಲ ಕರೆಕ್ಟಾಗಿ ಲೆಕ್ಕಾಚಾರವಾಗಿ ನೀರು ಹೋಗ ನೀರು ಹೋಗಲ್ಲ. ನೀರು ಬಂದರೆ ಅಲ್ಲೇ ನಿಂತು ಎಲ್ಲ ಅಲ್ಲೇ ಹುಳು ಬಿದ್ದು ಚರಂಡಿಗಳಲ್ಲಿ ಸ್ಟಾಕ್ ಆಗಿರುತ್ತೆ. ಮತ್ತೆ ಈ ಈ ಚರಂಡಿ ಈ ಥರ ಮಾಡಿದ್ದಾರೆ ಅಲ್ಲಿ ಬಾಕ್ಸ್ ಟೈಪು, ಅದೇನದೆ ಎಲ್ಲ ಫುಲ್ ಫುಲ್ ಕ್ಲೋಸ್ ಆಗಿಬಿಟ್ಟಿದೆ, ನೀರು ಹೋಗೋದೇ ಇಲ್ಲ. ಎರಡು ವರ್ಷದಿಂದ ಒಂದು ವರ್ಷದಿಂದ ಒಂದೂವರೆ ವರ್ಷದಿಂದ ನಾವು ಹೇಳ್ತಾನೆ ಇದ್ದೀರಿ, ಅದನ್ನ ತಲೆಗೆ ಹಾಕೊಂಡು ಆ ಅಧಿಕಾರಿಗಳು ಯಾರು ಬಂದು ಅದನ್ನ ಪ್ರಾಬ್ಲಮ್ ಸರಿಪಡಿಸಿದ್ದೇ ಇಲ್ಲ. ಈಗ ಮತ್ತೆ ಬೀದಿ ಲೈಟ್ಗಳು, ಬೀದಿ ದೀಪಗಳೇನಿದೆ ಇದನ್ನು ಕರೆಕ್ಟಾಗಿ ಏನು ಪ್ರಾಬ್ಲಮ್ ಇದೆ ಏನಿದೆ ಅಂತಂದು ಸರಿಯಾಗಿ ನೋಡಿ ಅದನ್ನ ಕರೆಕ್ಟ್ ಇದು ಮಾಡಿ ಕ್ಲಿಯರ್ ಮಾಡುವಂಥವ್ರು ಯಾರೂ ಇಲ್ಲ ಇಲ್ಲಿ. ಮತ್ತೆ ದೇವಸ್ಥಾನ ಇದೆ ಇಲ್ಲಿ, ದೇವಸ್ಥಾನನ ದೇವಸ್ಥಾನ ಕರೆಕ್ಟಾಗಿ ಇದು ಏನಾಗಿದೆ ಏನು ಇದ್ರ ಬಗ್ಗೆ ಯಾವ ಥರ ಇಲ್ಲಿ ನೋಡಿ, ನೀವು ತಗೊಳ್ಳಿ ವಿಡಿಯೋಗೆ, ಇಲ್ಲೇ ತಗೊಳ್ರಿ, ಇದು ಯಾವ ಥರ ಇದೆ ಅನ್ನೋದು ನಿಮಗೆ ಗೊತ್ತಾಗುತ್ತೆ. ಈ ಥರ ಎಲ್ಲ ಪ್ರಾಬ್ಲಮ್ಗಳಿದೆ. ಇದನ್ನ ಯಾವುದೇ ಕಾರಣಕ್ಕೂ ಕರೆಕ್ಟಾಗಿ ಸರಿಪಡಿಸೋಂಥವ್ರು ಯಾರು ಯಾರು ಇದನ್ನ ಅಧಿಕಾರಿಗಳು ತಗೊಳ್ತಾ ಇಲ್ಲ ಇಲ್ಲ.
ಎಲ್ಲ ಸಮಸ್ಯೆಗಳೇ.
ಮತ್ತೆ ಅಂಗನವಾಡಿ ಇದೆ, ಅಂಗನವಾಡಿ ಇಲ್ಲಿ ಅಂಗನವಾಡಿ ಮಾಡಿದ್ದಾರೆ. ಈಗ ನಾಲ್ಕೈದು ವರ್ಷ ಆಗಿದೆ ಅಂಗನವಾಡಿ ಪ್ರಾಬ್ಲಮ್ ಆಗಿ. ಅಂಗನವಾಡಿ ಬೇರೆ ಕಡೆ ನಡೆಸ್ ನಡೆಸ್ತಾ ಇದ್ದಾರೆ, ಅಲ್ಲಿ ರೆಂಟ್ ಕಟ್ಕೊಂಡು ನಡೆಸ್ತಾ ಇದ್ದಾರೆ.
ಅಮೌಂಟ್ ಬಿಡುಗಡೆ ಆಗೈತೆ. ಅದು ನೆಂಪರ್ ಮನೆಗೆನೆ.
ಅದು ಅದು ರೆಂಟ್ ಕಟ್ಕೊಂಡು ನಡೆಸ್ತಾ ಇದಾರಲ್ಲ, ಇಲ್ಲಿ ಈತ ಇಲ್ಲಿ ಇಲ್ಲೇ ಇದೆ ಜಾಗ. ಆ ಒಂದು ಜಾಗದಲ್ಲಿ ಒಂದು ಬಿಲ್ಡಿಂಗ್ ಎಬ್ಬಿಸಿ ಅದನ್ನ ಕರೆಕ್ಟಾಗಿ ಸರಿಪಡಿಸಿ ಮಕ್ಕಳಿಗೆ ಯಾವುದೇ ಒಂದು ಶಿಕ್ಷಣ ಒದಗಿಸುವಂತ ವ್ಯವಸ್ಥೆ ಇಲ್ಲ ಇಲ್ಲಿ. ಇಷ್ಟು ಪ್ರಾಬ್ಲಮ್ಸ್ ಇದೆ. ಈ ಸಾಲ ಮಾಡೋ ಅಂತ ಅಧಿಕಾರಿಗಳು ಯಾರೂ ಇಲ್ಲ ಇಲ್ಲಿ. ಮಂಡಲಗಳು ಹೋಗಿ ಹೇಳಿದ್ರೆ ನೋಡ್ತೀರಿ ಅಂತಾರೆ, ಮತ್ತೆ ಅಲ್ಲಿಗೆ ಬಂದು ನೋಡೋದಿಲ್ಲ. ಮತ್ತೆ ಇಲ್ಲಿ ಕಂದಾಯ ಕಟ್ಸ್ಕೋಬೇಕಂತಾರೆ. ಅಡಿ ಲೆಕ್ಕದಲ್ಲಿ ಕಂದಾಯ ಕಂದಾಯ ಮಾಡ್ತಾ ಇದಾರೆ ಈಗ. ಅದು ಯಾವ ತರ ಮಾಡ್ತಾರೆ, ಡಿಸ್ಟಿಕ್ ಅಲ್ಲಿ ಎಲ್ಲಾನು ಮಾಡಿದಾರ, ಇಲ್ಲಿ ಇಲ್ಲೇ ಮಾಡ್ತಾ ಇದಾರೆ ಅಂತ ಗೊತ್ತಾಗ್ತಾ ಇಲ್ಲ ಇಲ್ಲಿ. ಈ ತರ ಎಲ್ಲ ಪ್ರಾಬ್ಲಮ್ಗಳಿರೋದ್ರಿಂದ ಇದನ್ನ ಸರಿಪಡಿಸ್ಬೇಕು, ಇದನ್ನ ತೊಂದರೆ ಸರಿಪಡಿಸ್ಬೇಕು ಅಂತ ನಾವು ಕೇಳ್ಕೊಳ್ತಾ ಇದ್ರಿ ಅಷ್ಟೇ.
ಕಂದಾಯಕ್ಕೆ ಮಾತ್ರ ಬರ್ತಾರೆ, ಮತ್ತೆ ಬರೋದು
ನಾಲ್ಕು ಊರಿಗೆ ಬಿಡ್ತಾವ್ರೆ, ಆಯಿತಾ. ನಮಗೂ ನಮ್ಮೂರ್ಗೆ ಇರೋದು ಅದು ಬೋರು, ಕುಂದಗುರ್ಕಿಗೂ ಬಿಡ್ತಾರೆ, ಆತ ಚಿಕ್ಕಪಾಪನಹಳ್ಳಿಗೂ ಬಿಡ್ತಾರೆ, ಆಯಿತಾ.
ಚಿಕ್ಕ ನಮ್ಮೂರು
ಅದಕ್ಕೂ ನೀರು ಸಾಲ್ತಾ ಇಲ್ಲ ನಮ್ಮೂರಿಗೆ. ಮೂರು ದಿನಕ್ಕೆ ಒಂದೊಂದು ಸರಿ ಬಿಡ್ತಾರೆ, ಸಾಲ್ತಾ ಇಲ್ಲ ನಮ್ಮೂರಿಗೆ, ಆಯಿತಾ. ಫಸ್ಟು ನಮ್ಮೂರು ಬೋರ್ ನೀರು ನಮಗಾದ್ರೆ ಸಾಕಾಗುತ್ತೆ, ಆಯಿತಾ. ಮತ್ತು ಮೇನ್ ಇಂಪಾರ್ಟೆಂಟ್ ಏನಂದರೆ ಚರಂಡಿಗಳು. ಹುಡುಗರು ಸಣ್ಣ ಪುಟ್ಟ ಹುಡುಗರು ಇದ್ದಾರೆ, ಆ ಹುಡುಗರಿಗೆಲ್ಲಾನು ಕಾಯಿಲೆಗಳು ಬಂದು ಅವ್ರಿಗೆ ಹಾಸ್ಪಿಟ್ಲ್ಗಳು ದುಡ್ಡುಗಳು ಅಂಶೋದೇ ಬಾಧೆ ಆಗೈತೆ ನಮ್ಗೆ.
ಫಿಲ್ಟರ್ ನೀರು
ಜೀವನ ಮಾಡೋದು ಹೆಂಗೆ? ಅದಕ್ಕೋಸ್ಕರ ಅವರು ನೀರು ಬಿಡಿ, ಎಲ್ಲೋ ಒಂದು ಬೋರ್ ಹತ್ರನೋ ಇನ್ನೊಂದು ಹತ್ರ ಎಲ್ಲೋ ತಗೊಂಬರ್ತೀರಿ, ಕುಡಿತೀರಿ. ಚರಂಡಿಗಳು, ಸೊಳ್ಳೆಗಳು, ಗೊಬ್ಬವಾಸನೆ, ಮಕ್ಳಿಗೆ ಕಾಯಿಲೆಗಳು ಬಂದರೆ ಇವಾಗ ಡೆಂಗು ಜ್ವರಗಳಂತೆ ಅವಂತೆ ಇವಂತೆ ಇವೆಲ್ಲ ಬರ್ತಾ ಇದೆ, ಆಯಿತಾ. ಅದಕ್ಕೋಸ್ಕರ ಬಾಧೆ ಆಗುತ್ತೆ. ಆ ಆಶಾ ವರ್ಕರ್ಸ್ ಬರ್ತಾರೆ, ಸುಮ್ಮನೆ ಬೋರ್ಡ್ಗಳು ಬರೀತಾರೆ,
ಡೇಟ್ ಹಾಕ್ಬಿಡ್ತಾರೆ, ಓದ್ತಾರೆ ಅಷ್ಟೇ ಸರ್.
ಸೊಂಪುಗಳಕ್ಕ ಅದೇನೋ ಇವು ಬಿಡ್ತಾರೆ, ಮೀನುಗಳು ಬಿಡ್ತಾರೆ, ಹಂಗಿರ್ರಿ ಹಿಂಗಿರ್ರಿ ಅಂತ.
ಮೀನು ತಿನ್ರಿ ಅಂತ ದೊಡ್ಡದು ಮಾಡ್ಕೊಂಡು.
ಮನೆ ಮುಂದೆ ಕ್ಲೀನಾಗಿದ್ರೆ ತಾನೇ ಅದೆಲ್ಲ ಇದಾಗೋದು.
ತೊಂದರೆ ಇಲ್ಲ.
ಇದೇ ಇಲ್ಲಿ ಗೊ ಗೊಬ್ಬನಾಶ ವಾಸನೆ ಹೊಡಿತಾ ಇದ್ರೆ ನಾವು ಎಷ್ಟು ನಾವು ಪೌಡ್ರಸ್ನು ಹಾಕೊಂಡ್ರೆ ಬಿಟ್ಟರೆ ನಾವು ಖಾಲಿ ವಾಸನೆ ಆಗುತ್ತಾ? ಫಸ್ಟ್ ಇದು ಮೇನ್ ಇಂಪಾರ್ಟೆಂಟು, ಚರಂಡಿ ಕ್ಲೀನ್ ಆಗಬೇಕು, ಆಯಿತಾ. ಅವರು ಪಿ ಡಿ ಒ ಮೇಡಮ್ಗೆ ಸಾವಿರ ಸಲ ಹೇಳಿದ್ರು ಅವ್ರೇನು ಕೇರ್ ಮಾಡ್ತಾಯಿಲ್ಲ, ಕಿವಿಗೆ ಹಾಕ್ಕೊತಾ ಇಲ್ಲ.
ಅದೇ ಮೊದಲೇನೆ ಸ್ವಚ್ಛ ಭಾರತ ಸ್ವಚ್ಛ ಭಾರತ ಹೇಳಿದ್ದಾರಲ್ಲ,
ಸುಮ್ಮನೆ ಬರ್ತಾರೆ, ಅವ್ರ ಹಿಂದ್ಗಡೆ ಹಿಂಬಾಲಕರನ್ನ ಹಾಕೊಂಬರ್ತಾರೆ, ಹಾಂ ಅವ್ರು ಅಷ್ಟು ಅದು ಇದು ಹೇಳ್ಬಿಡ್ತಾರೆ, ಹೋಗ್ಬಿಡ್ತಾರೆ ಅಷ್ಟೇ.
ಯಾವುದೋ ಒಂದು ಮಾತು ಹೇಳ್ತಾರೆ ಒಬ್ಬ
ಮಾಡಿದ್ದಿಲ್ಲ, ಆಗಿದ್ದಿಲ್ಲ, ಇನ್ನೊಂದಿಲ್ಲ. ಹಿಂಗಾಗಿದೆ ನಮ್ಮೂರ ಸಮಸ್ಯೆ. ಒಂದು ವರ್ಷ ಆಗಿದೆ ಫಿಲ್ಟರ್ ನೀರು ಕೆಟ್ಟೋಗಿ, ಹೆಸ್ರಿಗಿದೆ ಅಷ್ಟೇ ಅಷ್ಟೇ, ಅಡ್ವರ್ಟೈಸ್ಮೆಂಟ್ಗಿದೆ ನಮ್ಮೂರಲ್ಲಿ ಫಿಲ್ಟರ್ ನೀರು ಇದೆ ಅಂತ, ಆದರೆ ಕೆಲ್ಸಕ್ಕೆ ಬಾರ್ದದ್ದು, ಆಟಕ್ಕುಂಟು ಲೆಕ್ಕಕ್ಕಿಲ್ಲ, ಅಷ್ಟಾಗಿದೆ ನಮ್ಮೂರ ಪರಿಸ್ಥಿತಿ.
ಒಳ್ಳೆ ನೀರು.
ಅಂತ వాళ్ళ టైం కలుసుకొని వాళ్ళు.
ಹ್ಞೂ.